Hello friends, welcome to Smile Talk Paramedical channel. Friends, KEA ವತಿಯಿಂದ ಎರಡನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆಗೆ ಸಂಬಂಧಿಸಿದಂಥ ಲಿಂಕನ್ನು ಅಪ್ಡೇಟ್ ಮಾಡಲಾಗಿದೆ. ಯಾರೆಲ್ಲ ಅಭ್ಯರ್ಥಿಗಳು ಚಾಯ್ಸ್ 2 ಮತ್ತು ಚಾಯ್ಸ್ 3ಗಳನ್ನು ಆಯ್ಕೆ ಮಾಡ್ಕೊಂಡಿರಿ, ಅಂಥ ಅಭ್ಯರ್ಥಿಗಳಿಗೆ ಆಪ್ಷನ್ಗಳನ್ನು ನಮೂದನೆ ಮಾಡಲು, ಆಪ್ಷನ್ಸ್ಗಳನ್ನು ಎಂಟ್ರಿ ಮಾಡಲು ಲಿಂಕನ್ನು ಅಪ್ಡೇಟ್ ಮಾಡಲಾಗಿದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಿ ಸ್ಕ್ರೀನಲ್ಲಿ, ಇಲ್ಲಿ ಒಟ್ಟು ಏನಪ್ಪ ಅಂದರೆ ಎರಡು ಲಿಂಕ್ಗಳನ್ನು ಕೊಡಲಾಗಿದೆ ನಿಮಗೆ, ಸರ್ವರ್ ಬಿಸಿ ಬರಬಾರ್ದು ಅಂಥೇಳಿ. ಸೊ ಇಲ್ಲಿ ಈ ಒಂದು ಲಿಂಕಿಗೆ ಕ್ಲಿಕ್ ಮಾಡಿಕೊಂಡು ನೀವು ನಿಮ್ಮ ಒಂದು ಚಾಯ್ಸ್ಗಳನ್ನು, ಅಂದರೆ ಚಾಯ್ಸ್ ಅನ್ನೋದಕ್ಕಿಂತ ಇಲ್ಲಿ ಆಪ್ಷನ್ಸ್ಗಳನ್ನು ರಿಮೂವ್ ಮಾಡೋದಿರ್ಬೋದು, ಕಾಲೇಜ್ಗಳನ್ನು ರಿಮೂವ್ ಮಾಡೋದಿರ್ಬೋದು, ರೀಅರೇಂಜ್ಮೆಂಟ್ ಇರ್ಬೋದು ಅಥವಾ ಡಿಲೀಟ್ ಮಾಡುವಂತಿರ್ಬೋದು, ಅವುಗಳನ್ನು ಇಲ್ಲಿ ಮಾಡ್ಕೊಳ್ಬೋದು. ಲಿಂಕ್ ಅಪ್ಡೇಟ್ ಆಗಿದೆ. ಸೊ ಈ ಒಂದು ಲಿಂಕಿಗೆ ಆ್ಯಸ್ ಯೂಸಲ್ ಆಗಿ ನಿಮ್ಗೆ ಏನು ಮಾಡಿದ್ದಾರೆ ಅಂದರೆ, ಎಂದಿನಂತೆ ಒಂದು ಸ್ಕ್ಯಾನ್, QR code scan ಕೊಟ್ಟಿದ್ದಾರೆ. ಜೊತೆಗೆ ಲಾಗಿನ್, CET with login ಕೂಡ ಕೊಟ್ಟಿದ್ದಾರೆ. ನೀವು ಎರಡು ಚಾಯ್ಸ್ಗಳನ್ನು ಮಾಡ್ಕೊಳ್ಬೋದು. ಒಂದು ಸ್ಕ್ಯಾನ್ ಮಾಡ್ಕೊಳ್ಬೋದು, ಇಲ್ಲಪ್ಪ ಅಂತಂದರೆ ಲಾಗಿನ್ ವಿತ್ CET ನಂಬರನ್ನು ಹಾಕಿ ಇಲ್ಲಿ ನಿಮ್ಮ ಒಂದು ರೀಅರೇಂಜ್ಮೆಂಟ್ ಇರ್ಬೋದು, ಡಿಲೀಟ್ ಮಾಡುವಂಥದ್ದು ಇರ್ಬೋದು, ಅಥವಾ ಇನ್ ಕೇಸ್ ಆಫ್ ಹೊಸ ಕಾಲೇಜ್ ಏನಾದರೂ ಆ್ಯಡ್ ಆಗಿದ್ದರೆ ತೋರಿಸುತ್ತೆ ನಿಮಗೆ. ಅದನ್ನು ಇಲ್ಲಿ ನೀವು ಸೇರಿಸುವಂಥದ್ದನ್ನು ಕೂಡ ಇಲ್ಲಿ ಮಾಡ್ಕೊಳ್ಬೋದು. ಇದು ಲಿಂಕ್ ಅಪ್ಡೇಟ್ ಆಗಿದೆ. ಇದಕ್ಕೆ ಸ್ಕೆಡ್ಯೂಲನ್ನು ಕೂಡ ಅಲ್ಲೇ ಕೊಟ್ಟಿದ್ದಾರೆ. ಒಳಗಡೆ ಹೋದ್ಮೇಲೆ ಅದು ಕೊನೆ ದಿನಾಂಕ ಕೂಡ ಕೊಟ್ಟಿದ್ದಾರೆ.